Hello everyone, welcome back to another vlog. ಹೇಗಿದ್ದೀರಾ ಸ್ನೇಹಿತರೆ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಸೊ ಇವತ್ತು ನಾನು ಮಂಡೇ ವ್ಲಾಗ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಫ್ರಮ್ the ಮಾರ್ನಿಂಗಿಂದ ನಾನು ವ್ಲಾಗ್ನ ಶುರು ಮಾಡಿಕೊಂಡೆ. ಸೊ ನಿಮ್ಮೆಲ್ರಿಗೂ ಕೂಡ ನನ್ನ ಮಾರ್ನಿಂಗ್ ರೊಟೀನ್ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿ ತುಂಬ ಜನ ಕಮೆಂಟ್ ಮಾಡಿದ್ದೀರಾ ಲಾಸ್ಟ್ ವ್ಲಾಗ್ಸಲ್ಲೆಲ್ಲ. ಸೊ ಹಾಗಾಗಿ ಅನದರ್ ಮಾರ್ನಿಂಗ್ ರೊಟೀನ್ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. So it's Monday morning around ಒಂದು ಸಿಕ್ಸ್ ತರ್ಟಿ ಆಗಿತ್ತು. ಇವಾಗ ಸ್ವಲ್ಪ ಲೇಟಾಗಿ ಹೇಳ್ತಾ ಇದ್ದೀನಿ, ಸ್ವಲ್ಪ ಹುಷಾರಿಲ್ವಲ್ಲ, ಸೊ ಹಾಗಾಗಿ. ಇನ್ನು ಎದ್ದಿದ ತಕ್ಷಣ ಫಸ್ಟು ನಾನು ಫ್ರೆಶ್ ಅಪ್ ಆಗೋಣ ಅಂತ ಹೇಳಿ ಬಂದೆ. ನನ್ನ ಮಗಳು ನನಗಿಂತ ಮುಂಚೆ ಎದ್ಬಿಟ್ಟಿದ್ದಾಳೆ ಇವತ್ತು. ಎದ್ದು ಆಚೆ ಬಂದು ಸೋಫಾ ಮೇಲೆ ಕೂತ್ಕೊಂಡು ಅವಳು ಆಲ್ರೆಡಿ ಮಮ್ಮಿ ಲಾಲ ಮಮ್ಮಿ ಲಾಲ ಅಂತ ಹೇಳಿ ಅವಳಿಗೆ ಹಾಲು ಬೇಕು ಎದ್ದಿದ ತಕ್ಷಣ. ಸೊ ಹಾಗಾಗಿ ಅವಳಲ್ಲಿ ಕೂಗ್ತಾನೇ ಇದ್ಲು. ಸೊ ನಾನು ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಪ್ಪ, ವೆಯ್ಟ್ ಮಾಡು ಅಂತ ಹೇಳಿ ಕೂರಿಸಿ ಬಂದಿದ್ದೀನಿ. ಸೊ ಬನ್ನಿ ವ್ಲಾಗ್ನ ಶುರು ಮಾಡೋಣ.
ಪ್ರತಿದಿನವೂ ನಾನು ಇಷ್ಟಂಗೆ ಹಾಲು ಕೊಡ್ತೀನಿ, ಬಟ್ ಸ್ವಲ್ಪ ಕಡಿಮೆನೇ ಕೊಡ್ತೀನಿ. ನಾನು ಹೆಚ್ಚಿಗೆ ಹಾಲನ್ನ ಕೊಡೋಕ್ಕೆ ಹೋಗಲ್ಲ ಅವಳಿಗೆ, because ತಗೋತಾ ಇರೋದು ಪ್ಯಾಕೆಟ್ ಹಾಲು. ನಿಮ್ಗೆ ಗೊತ್ತಿರುತ್ತೆ ಪ್ಯಾಕೆಟ್ ಹಾಲು ಎಷ್ಟರ ಮಟ್ಟಿಗೆ ಒಳ್ಳೆಯದು, ಎಷ್ಟರ ಮಟ್ಟಿಗೆ ಒಳ್ಳೆಯದಲ್ಲ ಅಂತ. ಸೊ ಆ ಒಂದು ಪ್ಯಾಕೆಟ್ ಹಾಲುಗಳಲ್ಲಿ ಸ್ವಲ್ಪ ಕಂಪೇರ್ ಮಾಡಿದ್ರೆ ಈ red packet, I mean orange colour packet ಏನಿದೆ ಇದು ಸ್ವಲ್ಪ ಬೆಟರ್ ಅಂತ ಫೀಲ್ ಆಗುತ್ತೆ. ಸ್ವಲ್ಪ ಗಟ್ಟಿ ಹಾಲಿದು. ಸೊ ಹಾಗಾಗಿ ನಾನಿದಕ್ಕೆ ಒನ್ ಇಷ್ಟು ಟೂ ರೇಷಿಯೋದಲ್ಲಿ ನಾನು ನೀರನ್ನ ಮಿಕ್ಸ್ ಮಾಡಿಬಿಡ್ತೀನಿ. ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಬಿಡ್ತೀನಿ, ತುಂಬ ಗಟ್ಟಿ ಅನಿಸುತ್ತೆ. ಮಕ್ಕಳಿಗೆ ತುಂಬ ಗಟ್ಟಿ ಹಾಲು ಕೊಟ್ಟರೆ ಬೇಗ ಕಫ ಆಗುತ್ತೆ, ಕೆಮ್ಮು ಜಾಸ್ತಿ ದಿನಗಳ ಗಟ್ಟಲೆ ಇರುತ್ತೆ. ಅಂದರೆ ಲೈಕ್ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸು, ಒಂದೊಂದು ಟೈಮ್ ಒಂದು ತಿಂಗಳಾದರೂ ಕೆಮ್ಮು ಕಡಿಮೆನೇ ಆಗಲ್ಲ. ಸೊ ಆ ಥರ ಎಲ್ಲ ಆಗುತ್ತೆ, ಕಫ ಜಾಸ್ತಿ ಆಗುತ್ತೆ ಹಾಲಿಂದ. ಸೊ ಹಾಗಾಗಿ ನಾನು ಸ್ವಲ್ಪ ಹಾಲನ್ನ ಕಡಿಮೆನೇ ಮಾಡ್ತೀನಿ ಅವಳಿಗೆ. ಆ್ಯಂಡ್ ಅದ್ರ ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ಹಾಲು ಜಾಸ್ತಿ ಕೊಟ್ಬಿಟ್ಟೆ ಅಂದರೆ ಅವಳು ಊಟ ತಿನ್ನಲ್ಲ. ಸೊ ಹಾಗಾಗಿ ನಾನು ಹಾಲನ್ನ ಆದಷ್ಟು ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಬಟ್ ಒಂದೊಂದು ಟೈಮ್ ಕೊಡ್ತೀನಿ. ಬಟ್ ಮಾರ್ನಿಂಗ್ ಅಂತೂ ಇವಾಗ ಕಂಪಲ್ಸರಿ ಕೊಡ್ತಾಯಿದ್ದೀನಿ. ಸ್ಕೂಲ್ಗೆ ಹೋಗೋಕೆ ಶುರು ಮಾಡಿದ್ಮೇಲಿಂದ ಹಾಲು ಕೊಡಬೇಕು, ಬಟ್ ಪ್ರಮಾಣ ಕಡಿಮೆ ಇರಲಿ. ಯಾಕೆ ಅಂತಲೂ ಹೇಳ್ತೇನೆ, because ಇವಾಗ ನೋಡ್ತಾ ಇದ್ದೀವಲ್ವ, ಹೆಣ್ಮಕ್ಳು ಎಸ್ಪೆಷಲಿ ಹೆಣ್ಮಕ್ಳಲ್ಲಿ ಹತ್ತು ವರ್ಷಕ್ಕೆ ಹನ್ನೆರಡು ವರ್ಷಕ್ಕೆಲ್ಲ ಮೆಚೂರ್ ಆಗಿಬಿಡ್ತಾರೆ, ಬೇಗನೆ ಮೆಚೂರ್ ಆಗಿಬಿಡ್ತಾರೆ ಹೆಣ್ಮಕ್ಳು ಇವಾಗ. ಸೊ ಹಾಗಾಗಿ ಅದು ಒಂದು ಹಾಲಿಂದನೂ ಕೂಡ ಆಗ್ತಿದೆ ಅಂತಲೂ ನಾನು ತುಂಬ ಒಂದು ಕೆಲವೊಂದು ಮ್ಯಾಗ್ಝಿನ್ಸು ಮತ್ತು ನ್ಯೂಸ್ ಪೇಪರು ತುಂಬ ಕಡೆ ಕೇಳಿದ್ದೀನಿ, ತುಂಬ ಜನದ ಬಾಯಿಂದ ಈ ಮಾತನ್ನ ಕೇಳಿದ್ದೀನಿ. ಅವ್ರು ಹೇಳೋದು ನಿಜ ಅಂತಲೇ ಅನಿಸುತ್ತೆ. Because ಇವಾಗೆಲ್ಲ ಹಸುಗಳು ಎಲ್ಲಿ ಹೋಗಿ ಗುಡ್ಡ ಬೆಟ್ಟ ಎಲ್ಲ ತಿರ್ಕೊಂಡು ಬಂದು ಎಲ್ಲಿ ತಿನ್ಕೊಂಡು ಬರ್ತವೆ ಮೇವನ್ನೆಲ್ಲ ಅಲ್ವಾ. ಸೊ ಇವಾಗೆಲ್ಲ ಏನಿದ್ರು ಬೂಸ, ಪೇಣಿ ಮತ್ತು ಬೇಗ ಕರು ಹಾಕಲಿ, ಚೆನ್ನಾಗಿ ಹಾಲು ಕೊಡಲಿ, ಜಾಸ್ತಿ ಪ್ರಮಾಣದಲ್ಲಿ ಹಾಲು ಕೊಡಲಿ ಅಂತ ಹೇಳಿ ಈ ಇಂಜೆಕ್ಷನ್ಸ್ಗಳನ್ನೆಲ್ಲ ಕೊಡಿಸ್ತಾರೆ. ಸೊ ಅದೆಲ್ಲ ಏನಾಗುತ್ತೆ, ಹಾಲಿನ ಮುಖಾಂತರ ಎಸ್ಪೆಷಲಿ ಹೆಣ್ಮಕ್ಳಿಗೆ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಹಾಲು ಕೊಡಿ, ಆದರೆ ಪ್ರಮಾಣ ಕಡಿಮೆ ಮಾಡಿ. ನಾನು ಅವಳಿಗೆ ಚಿಕ್ಕ ಲೋಟದಲ್ಲಿ ಇವಾಗ ತೋರಿಸ್ತೀನಿ ನಾನು ಅವಳಿಗೆ ಎಷ್ಟು ಕೊಡ್ತೀನಿ ಹಾಲು ಅಂಥೇಳಿ. ಸೊ ಅಷ್ಟು ಮಾತ್ರನೇ ನಾನು ಹಾಲು ಹಾಕ್ತಾ ಇರೋದು ಅವಳಿಗೆ.
ನಾನು ಒಂದು ಚಿಕ್ಕ ಲೋಟ, ಟೀ ಕುಡಿಯುವಂಥ ಲೋಟಗಳಿರುತ್ತಲ್ಲ, ಚಿಕ್ಕ ಚಿಕ್ಕ ಲೋಟ, ಸೊ ಅದರಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ಹಾಲನ್ನ ಹಾಕ್ಕೊಡ್ತೀನಿ. ಹಾಲಿನ ಜೊತೆಗೆ ನಾನು ಅವಳಿಗೆ ಶುಗರ್ ಮಿಕ್ಸ್ ಮಾಡಲ್ಲ. ಬೆಲ್ಲ ಮತ್ತು ಸ್ವಲ್ಪ ಒಂದು ಅರ್ಧ ಚಮಚದಲ್ಲಿ ಬೋರ್ಮಿಟಾ ಪೌಡರ್ ಬರುತ್ತಲ್ಲ, ಸೊ ಬೋರ್ಮಿಟಾ ಪೌಡರ್ನ ಹಾಕ್ತೀನಿ ಮತ್ತು ಪುಡಿ ಬೆಲ್ಲನ ಅವಳಿಗೆ ಮಿಕ್ಸ್ ಮಾಡಿಕೊಡ್ತೀನಿ. ಸೊ ನಾನು ಈ ರೀತಿಯಾಗಿ ಇಷ್ಟಂಗೆ ಹಾಲು ಕೊಡ್ತಾ ಇರೋದು. ಯೂಶ್ವಲಿ ಇದೇ ಬೆಟರ್ ಅಂತ ನನಗನ್ಸುತ್ತೆ. ಸಕ್ಕರೆ ಬದಲಾಗಿ ಬೆಲ್ಲ ಕೊಡೋದು ತುಂಬ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಹಾಗಾಗಿ ನಾನು ಅವಳಿಗೆ ಶುಗರ್ನ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ. ಆ್ಯಂಡ್ ನನಗಿವತ್ತು ಬೆಳಗ್ಗೆನೇ ತುಂಬ ಹಸಿವಾಗ್ತಿತ್ತು. ರಾತ್ರಿ ನಾನು ಊಟ ಮಾಡಿರಲಿಲ್ಲ. ಸೊ ನನಗೆ ಬೆಳಗ್ಗೆ ಎದ್ದಿದ ತಕ್ಷಣ ಯಾಕೋ ಸಿಕ್ಕಾಪಟ್ಟೆನೇ ಹಸಿವು ಅನಿಸ್ತಾ ಇತ್ತು. ಸೊ ಹಾಗಾಗಿ ರಸ್ಕು ಕೂಡ ತೊಗೊಂಡಿದ್ದೀವಿ ಮತ್ತು ಎರಡು ಕಪ್ ಟೀ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ ಇವಾಗ ನಮ್ಮ ಟೀ ಪಾರ್ಟಿ ಮುಗಿಸೋಣ.
It's ready.
Wow!
ಸುಡುತ್ತೆ ಸುಡುತ್ತೆ ಸುಡುತ್ತೆ. ಚಿನಿ, ನಿಮ್ಗೆ ಮ್ಯಾಂಗೋ ಪಾರ್ಟಿ. ಯಾಕೆ ಮ್ಯಾಂಗೋ ಇಷ್ಟ ಇಲ್ವಾ ನಿನಗೆ? ಎಡವು ಮ್ಯಾಂಗೋ ಅಂದ್ರೆ ಇಷ್ಟ ತಾನೇ ನಿನಗೆ? ಸ್ಕೂಲಲ್ಲಿ ಇವತ್ತು ನಿಮಗೆ ಮ್ಯಾಂಗೋ ಪಾರ್ಟಿ ಅಂತಪ್ಪ, ಮ್ಯಾಂಗೋ ರೆಸಿಪೀಸ್ ಹಾಕ್ಕೊಡಿ ಅಂತ ಹೇಳಿದ್ದಾರೆ. ಕೇಸರಿ ಬಾತ್ ಮಾಡ್ಕೊಡ್ಲಾ? ಮ್ಯಾಂಗೋ ಕೇಸರಿ ಬಾತ್ ಏನ್ ಹೇಳು? ಮ್ಯಾಂಗೋ ಕೇಸರಿ ಬಾತ್.
ಮ್ಯಾಂಗೋ
ಹ್ಮ್ ಮಾಡೋಣ. ಓಕೆ.
ಹಿಂದಿನ ದಿನ ರಾತ್ರಿ ಯಾಕೆ ಊಟ ಮಾಡಲಿಲ್ಲ ಅಂತ ಹೇಳಿದ್ರೆ, ನನಗೆ ಹಿಂದಿನ ದಿನ ತುಂಬ ತಲೆನೋವ್ತಾ ಇತ್ತು. ನನಗೆ ತಲೆನೋವು ಬಂದರೆ ಯೂಶ್ವಲಿ ವಾಮಿಟಿಂಗ್ ಸ್ಟಾರ್ಟ್ ಆಗುತ್ತೆ. ನನಗೆ ಅವಾಗ ಏನೂ ಬೇಡ, ತಿನ್ನೋದು ಬೇಡ, ಊಟ ಬೇಡ, ಏನೂ ಬೇಡ ಅನಿಸ್ಬಿಡುತ್ತೆ. ಒಂದು ಕತ್ಲು ರೂಮಲ್ಲಿ ಮಲ್ಕೊಂಬಿಡ್ಬೇಕು ಅಂತ ಅನಿಸುತ್ತೆ. ನನಗೆ ಅದೇ ಥರನೇ ಅನಿಸೋದು. ನಂಗೆ ಆ ಥರ ಮಾಡಿದ್ರೇ ನಂಗೆ ಸ್ವಲ್ಪ ತಲೆನೋವು ರಿಲೀಫ್ ಅನಿಸುತ್ತೆ. ನಾನು ಆ ಟೈಮಲ್ಲಿ ಊಟನೂ ತಿನ್ನೋಕ್ಕೆ ಹೋಗಲ್ಲ, ಏನಿಲ್ಲ. ನಂಗೆ ಮತ್ತೆ ವಾಮಿಟಿಂಗ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ರೆ ಫುಲ್ ಜೋರಾಗ್ಬಿಡುತ್ತೆ ತಲೆನೋವು. ಸೊ ಹಾಗಾಗಿ ನಾನು ಊಟನೇ ಬೇಡ ಅಂತ ಹೇಳ್ಬಿಟ್ಟು ಊಟ ಸ್ಕಿಪ್ ಮಾಡಿಬಿಟ್ಟೆ ನೈಟು, ಹಾಗೆ ಮಲ್ಕೊಂಡಿದ್ದೆ. ಹಾಗಾಗಿ ಬೆಳಗ್ಗೆ ಬೇಗನೆ ಹಸಿವಾಗ್ಬಿಡ್ತು. ಇನ್ನು ಹಾಸ್ಪಿಟಲ್ ಕತೆ ಏನಾಯಿತು, ಲಾಸ್ಟ್ ವೀಕ್ ನಾನು ವ್ಲಾಗಲ್ಲಿ ಹೇಳಿದ್ದೆ, ನಂಗೆ ಕೈ ಆರಾಮಿಲ್ಲ, ತುಂಬ ನೋವು ಬರ್ತಿದೆ ಅಂತ ಹೇಳಿ, ಸ್ವೆಲ್ಲಿಂಗ್ ಎಲ್ಲ ಇದೆ ಅಂತ ಹೇಳಿದ್ದೆ. ಸೊ ನಾನು ಹಾಸ್ಪಿಟಲ್ಗೂ ಕೂಡ ಹೋಗಿ ಬಂದ್ವಿ. ಇಲ್ಲಿ ಏಯ್ತ್ ಮೈಲ್ ಅಂತ ಸ್ಟಾಪ್ ಬರುತ್ತಲ್ಲ, ಅಲ್ಲಿ ಪ್ರಕ್ರಿಯಾ ಹಾಸ್ಪಿಟಲ್ ಅಂತ ಇದೆ. ಸೊ ಅಲ್ಲಿ ನಾವು ಅಪಾಯಿಂಟ್ಮೆಂಟ್ ತೊಗೊಂಡಿದ್ವಿ. ಸೊ ಚೆಕಪ್ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಅದು ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಕೈಯಲ್ಲಿ, ಲೈಕ್ ಫ್ಲೂಯಿಡ್ ಏನೋ ಸ್ಟೋರ್ ಆಗ್ತಿದೆ, ಬೋನ್ಸ್ ಎಲ್ಲ ಎಕ್ಸ್ಟ್ರಾ ಬೋನ್ಸ್ ಎಲ್ಲ ಬೆಳೀತಾ ಇದೆ, ಅದೇನೋ ಪ್ರಾಬ್ಲಮ್ ಆಗಿದೆ ಸ್ವಲ್ಪ ಅಂತ ಹೇಳಿದ್ರು. ಸೊ ಅದಕ್ಕೆ ಇವಾಗ ನಾನು ರೆಗ್ಯುಲರ್ ಆಗಿ ಬೆಲ್ಟ್ ಹಾಕಬೇಕು ಮತ್ತು ಮೆಡಿಸಿನ್ ಎಲ್ಲ ಕೊಟ್ಟಿದ್ದಾರೆ. ಆದರೆ ನನಗೆ ಒನ್ ವೀಕ್ ಆಯಿತು ನಾನು ಹಾಸ್ಪಿಟ್ಲಿಗೆ ಹೋಗಿ ಬಂದು, ಬಟ್ ನಂಗೆ ರೆಗ್ಯುಲರ್ ಆಗಿ ಬೆಲ್ಟ್ ಹಾಕೋಕ್ಕೆ ಆಗ್ತಾಯಿಲ್ಲ. ಮನೆ ಕೆಲಸ ಮಾಡಿಕೊಂಡು ಬೆಲ್ಟ್ ಹೆಂಗೆ ಹಾಕ್ಕೊಳಕ್ಕಾಗುತ್ತೆ? ಸೊ ಎಲ್ಲದಕ್ಕೂ ಕೈ ವಾಶ್ ಮಾಡಬೇಕಾಗುತ್ತೆ, ನೀರಲ್ಲೆಲ್ಲ ಕೈ ಆಡಿ ಕೆಲಸ ಮಾಡಬೇಕಾಗುತ್ತೆ. ಸೊ ಮನೆ ಕೆಲಸ ಮಾಡ್ಕೊಳ್ಳುವಾಗ ಪ್ರಾಬಬ್ಲಿ ಆಗಲ್ಲ ಅಂತ ನಾನು ಅಂದ್ಕೊಂಡೆ ಆವತ್ತೇ, ಬಟ್ ಹಾಗೆ ಆಗ್ತಿದೆ. ಅದರಲ್ಲೂ ನಾನು ಮ್ಯಾಕ್ಸಿಮಮ್ ಟೈಮು ಬೆಲ್ಟ್ ಹಾಕ್ಕೊಂಡು ಕೆಲಸ ಮಾಡೋ ಥರ ಸ್ವಲ್ಪ ನನ್ನ ಟೈಮ್ ಟೇಬಲ್ನ ಚೇಂಜ್ ಮಾಡ್ಕೋತಾ ಇದ್ದೀನಿ. ಸೊ ಫಸ್ಟ್ ಇವಾಗ ಕಸ ಎಲ್ಲ ಗುಡ್ಸ್ಕೊಂಡ್ಬಿಡ್ತೀನಿ, ಯಾಕಂದರೆ ಇಷ್ಟ ಈಗ ಸ್ನಾನಕ್ಕೆ ಹೋಗಿದ್ದಾಳೆ, ಅವರಪ್ಪನೂ ಕೂಡ ಸ್ನಾನಕ್ಕೆ ಹೋಗಿದ್ದಾರೆ. ಅಂದರೆ ಅವಳಿಗೆ ಸ್ನಾನ ಮಾಡಿಸ್ಬಿಟ್ಟು ಅವ್ರು ಕೂಡ ಮಾಡ್ಕೋತಾರೆ. ಈಗ ನಾನು ಅಶ್ ಅವರಿಬ್ಬರು ಸ್ನಾನ ಮುಗಿಸ್ಕೊಳ್ಳೋ ಅಷ್ಟರೊಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ಪರ್ಕೆ ಏನಾದರೂ ಹಿಡ್ಕೊಂಡೆ ಕಸ ಗುಡಿಸ್ಕೊಂಡು ಬರುವಾಗ ಅದನ್ನು ಗ್ರಿಪ್ಪಾಗಿ ಹಿಡಿಯೋಕ್ಕೆ ನನಗೆ ಆಗ್ತಿಲ್ಲ. ನನಗೆ ಆ ಪರ್ಕೆ ಹಿಡ್ದಾಗಲೂ ಕೂಡ ನಂಗೆ ಪೇಯ್ನ್ ಜಾಸ್ತಿ ಬರುತ್ತೆ. ಸೊ ಹಾಗಾಗಿ ಆ ಬೆಲ್ಟ್ ಹಾಕ್ಕೊಂಡು ಕ್ಲೀನಿಂಗ್ ಪ್ರೋಸೆಸ್ ಏನಿತ್ತು ಅದನ್ನೆಲ್ಲ ಮಾಡಿಕೊಂಡೆ. ಅದಾದಮೇಲೆ ನಾನು ಇವಾಗ ನೆಲ ಒರ್ಸೋಕ್ಕೆ ಹೋಗಲಿಲ್ಲ, ಆಮೇಲೆ ಮಾಡ್ಕೊಳ್ಳೋಣ ಆ ಕೆಲಸನ. ಫಸ್ಟ್ ಅವಳಿಗೆ ತಿಂಡಿ ಪ್ರಿಪೇರ್ ಮಾಡಿಬಿಡೋಣ, ಅವಳಿಗೆ ಸ್ಕೂಲಿಗೆ ಕಳ್ಸಾದ್ಮೇಲೆ ಮಿಕ್ಕಿದ ಕೆಲಸ ನೋಡ್ಕೊಳ್ಳೋಣ. ತುಂಬ ಹರಿಬರಿ ಮಾಡಿಕೊಂಡು ಕೆಲಸ ಮಾಡ್ಕೊಳಕ್ಕೆ ಹೋಗ್ತೀನಿ, ಫುಲ್ಲು ಟೆನ್ಷನ್ ಆಗಿಬಿಡುತ್ತೆ ನನಗೆ. ಸೊ ಹಾಗಾಗಿ ಫಸ್ಟು ಕಾಮಾಗಿ ಅವಳಿಗೆ ತಿಂಡಿ ಪ್ರಿಪೇರ್ ಮಾಡಿಬಿಡೋಣ ಅಂತ ಹೇಳಿ ಬಂದೆ. ಸೊ ಈಗ ಮತ್ತೆ ಬೆಲ್ಟ್ ರಿಮೂವ್ ಮಾಡಿದ್ದೀನಿ. ಇದೇ ಥರನೇ ಆಗ್ತಿದೆ ನನಗೆ, ಹೆಂಗೆ ಮ್ಯಾನೇಜ್ ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ. ಅವ್ರು ಹೇಳಿದ್ರು ಒನ್ ವೀಕ್ ಆದರೂ ನೀವು ರೆಸ್ಟ್ ಮಾಡಲೇಬೇಕು, ನಿಮ್ಮ ಕೈ ಮೂಮೆಂಟ್ ಕಡಿಮೆ ಆಗಬೇಕು ಅಂತ ಹೇಳಿದ್ರು. ಬಟ್ ನನಗೆ ನಮ್ಮ ಮನೇಲಿ ಚಾನ್ಸಸ್ ಇಲ್ಲ. ಇವಾಗ ನಾನು ಮಲ್ಕೊಂಡ್ರೆ ನಮ್ಮ ಮನೇಲಿ ಮುಗೀತು ಕತೆ ಅಷ್ಟೇ. ನನ್ನ ಗಂಡ ಮಗಳು ಉಪವಾಸನೇ ಒಣ ಉಪವಾಸ ಒಣವಾಸ ಅಂತೇಳಿ ಒಣಗಿಬಿಡ್ತಾರಷ್ಟೇ. ಸೊ ಅದಕ್ಕೆ ನನಗೆ ಮ್ಯಾಕ್ಸಿಮಮ್ ನಾನು ಟ್ರೈ ಮಾಡ್ತೀನಿ ಆದಷ್ಟು ಬೆಲ್ಟ್ ಹಾಕ್ಕೊಂಡೆ ಕೆಲಸ ಮಾಡೋಕ್ಕೆ. ಅದರ್ವೈಸ್ ತೆಗೆಯುವಂಥ ಟೈಮ್ ಬಂದಾಗ ರಿಮೂವ್ ಮಾಡ್ಬಿಟ್ಟು ಮಾಡ್ಕೊತೀನಿ ಅಂತೇಳಿ ಅಂದ್ಕೊಂಡು ಬಂದಿದ್ದೀನಿ. ಸೊ ನೋಡಬೇಕು, ಒಂದು ಫಿಫ್ಟೀನ್ ಡೇಸ್ ಆದರೂ ಯೂಸ್ ಮಾಡಿ ಅಂತ ಹೇಳಿದ್ದಾರೆ. ನನ್ಗೆ ಆ ಪೋರ್ಷನ್ ನನಗೆ ಏನು ಪೇಯ್ನ್ ಬರುತ್ತಲ್ಲ, ವ್ರಿಸ್ಟ್ ಪೋರ್ಷನ್ ಇದೆಲ್ಲ, ಅದು ಸ್ವಲ್ಪ ಮೂಮೆಂಟ್ಸ್ ಕಡಿಮೆ ಆಗಬೇಕು, ಅದಕ್ಕೆ ರೆಸ್ಟ್ ಬೇಕಂತ ಹೇಳಿದ್ದಾರೆ. ಸೊ ಹಾಗಾಗಿ ಈಗ ಚಪಾತಿ ಮಾಡ್ತಾಯಿದ್ದೀನಿ. ಅವಳಿಗೂ ಟೈಮ್ ಆಗೋಗುತ್ತೆ, ಹರಿಬರಿ ಹರಿಬರಿ ಅನ್ಸ್ಬಿಡುತ್ತಪ್ಪ. ಬೆಳಗ್ಗೆ ಅಂತೂ ಒಂದು ನಿಮಿಷ ಹಿಂಗೆ ಕುತ್ಕೊಂಡು ಏನಾದರೂ ಒಂದು ಕುಡಿಯೋಕೆ ತಿನ್ನೋಕ್ಕೂ ಕೂಡ ಟೈಮ್ ಸಾಕಾಗಲ್ಲ, ಆ ಲೆವೆಲಿಗೆ ಫ್ರಸ್ಟ್ರೇಷನ್ ಬಂದ್ಬಿಡುತ್ತೆ. ಬಟ್ ಸ್ವಲ್ಪ ಮ್ಯಾನೇಜ್ ಮಾಡ್ತಾ ಇದ್ದೀನಿ, ಓಕೆ ಓಕೆ ಥರ. ನನಗೆ ಹುಷಾರಿಲ್ಲದೆ ಇರೋ ಕಾರಣದಿಂದನೂ ಸ್ವಲ್ಪ ಸೊ ಆ ಕಡೆ ಈ ಕಡೆ ಆಗ್ತಿರುತ್ತೆ ಕೆಲಸಗಳೆಲ್ಲ. ಬಟ್ ಓಕೆ, ನನಗೇನು ಮನೇಲಿ ಇಷ್ಟೊತ್ತಿಗೆ ಮಾಡಿ ಮುಗಿಸಿ ಫೈನಲ್ ಆಗಿಬಿಡ್ಬೇಕು ಅಂತ ಏನು ಯಾರು ಗೆರೆ ಹೊಡೆಯೋರಿಲ್ಲ. ನಿಧಾನಕ್ಕೆ ಮಾಡ್ಕೋ, ತಲೆ ಕೆಡಿಸ್ಕೋಬೇಡ ಅಂತ ನನ್ನ ಹಸ್ಬೆಂಡ್ ಕೂಡ ಹೇಳ್ತಾ ಇರ್ತಾರೆ. ನಿಧಾನವಾಗಿ ನೀನು ಕೂಲಾಗಿ ಮಾಡ್ಕೋ, ಪೇಷನ್ಸ್ ಇಟ್ಕೊಂಡು ನಿಧಾನವಾಗೇ ಮಾಡ್ಕೋ, ಏನು ಹರಿಬರಿ ಮಾಡ್ಕೊಂಡು ಟೆನ್ಷನ್ ಮಾಡ್ಕೋಬೇಡ, ನಿಂಗೆ ಹುಷಾರಿಲ್ಲ ಅಂದರೆ ನಮ್ಮ ಮನೇಲಿ ನೋಡೋರು ಯಾರೂ ಇಲ್ಲ, ಬೇಡ, ಕಾಮಾಗಿದ್ದು ಎಲ್ಲನೂ ಸ್ವಲ್ಪ ಸ್ಲೋ ಆಗೇ ಮಾಡ್ಕೊ, ನಿನಗೆ ಕೈ ಆರಾಮಾಗೋವರೆಗೂ ಏನು ತಲೆ ಕೆಡಿಸ್ಕೋಬೇಡ ಅಂತೇಳಿ. ಸೊ ಅದರಲ್ಲೂ ಕೂಡ ಪಾಪ ಹೆಲ್ಪ್ ಕೂಡ ಮಾಡ್ತಾರೆ. ಇವತ್ತು ಚಪಾತಿ ಹಿಟ್ಟೆಲ್ಲ ಅವರೇ ಕಲಿಸ್ಕೊಟ್ರು. ನಿಧಾನವಾಗಿ ಲಟ್ಸ್ಕೋ, ದಪ್ಪ ದಪ್ಪ ಆದರೂ ಪರವಾಗಿಲ್ಲ, ನಾನೇನು ಅಂದ್ಕೊಳಲ್ಲ, ದಪ್ಪ ಚಪಾತಿ ಆದರೂ ಏನೂ ತೊಂದರೆ ಇಲ್ಲ, ತೆಳ್ಳಗೆ ಇರಬೇಕು ಅಂತ ಏನಿಲ್ಲ, ನಿಧಾನಕ್ಕೆ ಮಾಡ್ಕೋ, ನಿಂಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ಕೋ, ಬಾಕಿ ಟೈಮಲ್ಲಿ ರೆಸ್ಟ್ ಮಾಡು ಅಂತ ಹೇಳಿದ್ದಾರೆ. ಸೊ ಅವ್ರು ಹಂಗೆ ಹೇಳ್ತಾರೆ ಅಂತ ನಾವೂ ಎಲ್ಲ ಬಿಟ್ಟು ಕೂತ್ಕೊಳ್ಳೋಕ್ಕಾಗಲ್ವಲ್ಲ, ನನ್ನ ಮನೆ ಕೆಲಸ ನಾನೇ ಮಾಡ್ಕೊಬೇಕು. ನಾಳೆ ದಿವಸ ಮತ್ತೆ ಎಲ್ಲ ಪೆಂಡಿಂಗ್ ಮಾಡ್ಕೊಂಡು ಬಂದರೆ ಹುಷಾರಾದ್ಮೇಲೆ ಮತ್ತೆ ಹೆವಿ ಆಗುತ್ತೆ, ಮತ್ತೆ ಎಲ್ಲ ಹೆವಿ ವರ್ಕ್ ಮಾಡಿದ್ರೆ ಮತ್ತೆ ಪೇಯ್ನ್ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೇ ಬೇಡ, ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಇವತ್ತು ಚಪಾತಿ ಮತ್ತು ಅವಳಿಗೆ ಸ್ಕೂಲಲ್ಲಿ ಇವತ್ತು ಮ್ಯಾಂಗೋ ಡೇ ಅಂತ ಹೇಳಿದ್ದಾರೆ, ಲೈಕ್ ಏನಾದರೂ ಮ್ಯಾಂಗೋ ರೆಸಿಪೀಸ್ ಮಾಡಿಕೊಡಿ ಅಂತೇಳಿ. ಸೊ ನಾನು ಅಂದ್ಕೊಂಡೆ ಕೇಸರಿ ಬಾತ್ ಮಾಡೋಣ ಅಂತ ಹೇಳಿ ಬೆಳಗ್ಗೆನೇ ಅಂದ್ಕೊಂಡು ಅವಳಿಗೂ ಕೂಡ ಹೇಳಿದ್ದೆ. ಮತ್ತು ನನ್ನ ಹಸ್ಬೆಂಡ್ ಹೇಳಿದ್ರು, ಇಷ್ಟ ಯೂಶ್ವಲಿ ಸ್ವೀಟ್ಸ್ ತಿನ್ನಲ್ಲ, ಅವಳಿಗೆ ಅಷ್ಟೊಂದು ಸ್ವೀಟ್ಸ್ ಇಷ್ಟ ಆಗಲ್ಲ, ಸೊ ಹಾಗಾಗಿ ನೀನೇನೋ ಕೇಸರಿ ಬಾತ್ ಮಾಡಿ ಹಾಕಿ ಕಳಿಸ್ಬಿಡ್ತೀಯ, ಬಟ್ ಅವಳು ಅಲ್ಲಿ ತಿಂದಿಲ್ಲ ಅಂದರೆ ಏನು ಮಾಡೋದು, ಸೊ ಬೇಡ ಕೇಸರಿ ಬಾತ್ ಬೇಡ ಅಂತ ಅಂದರು ನಮ್ಮ ಮನೆಯವರು. ಸರಿ ಆಯಿತು, ನಾವು ಮನೇಲಿರುವಾಗ ಯಾವಾಗಾದರೂ ಒಂದ್ಸರಿ ಮಾಡ್ಕೊಂಡು ತಿಂದರೆ ಆಯಿತು ಅಂತ ಅಂದ್ಬಿಟ್ಟು ಅವಳಿಗೆ ಮಾಮೂಲಿ ಮ್ಯಾಂಗೋ ಫ್ರೂಟ್ನೇ ಕ್ಯೂಬ್ಸ್ ಥರ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಹಾಕೋಣ ಅಂತ ಡಿಸೈಡ್ ಮಾಡಿಕೊಂಡೆ. ಸರಿ, ಟಿಫನ್ ಏನು ಮಾಡೋದು ಅಂದಾಗ ಚಪಾತಿ ಮಾಡೋಣ, ನಮಗೂ ಕೂಡ ಸೀಕರ್ಣಿ ಚಪಾತಿ ತಿಂದಂಗೂ ಆಗುತ್ತೆ. ಸೊ ಅದು ಕೂಡ ಕಾಂಬಿನೇಷನ್ ಚೆನ್ನಾಗಿರುತ್ತಲ್ವ, ಸೀಕರ್ಣಿ ಜೊತೆಗೆ ಚಪಾತಿ ಮತ್ತು ದೋಸೆ ಎರಡೂ ಅಷ್ಟೇ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಸೊ ಅದನ್ನೇ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಅದನ್ನೇ ಮಾಡ್ತಾಯಿದ್ದೀನಿ. ಎಲ್ಲೆಲ್ಲಿ ಪಾಸಿಬಿಲಿಟೀಸ್ ಇದೆಯೋ ಅಲ್ಲೆಲ್ಲನೂ ಕೂಡ ನನ್ನ ಬಲಗೈನ ಅವಾಯ್ಡ್ ಮಾಡಿ ಎಡಗೈನೇ ಜಾಸ್ತಿ ಯೂಸ್ ಮಾಡ್ತಿದ್ದೀನಿ. ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಮೂಮೆಂಟ್ಸ್ನ ಕಡಿಮೆ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ. ಬಟ್ ಗೊತ್ತಿಲ್ಲ ಏನಾಗುತ್ತೋ ಅಂತ. ಒನ್ ವೀಕ್ ಅಂತೂ ಆಗಿದೆ, ಬಟ್ ನನಗೇನು ಪೇಯ್ನ್ ಕಡಿಮೆ ಆಗ್ತಿಲ್ಲ, ಹಾಗೆ ಇದೆ ಪೇಯ್ನು, ಅವಾಗವಾಗ ಕಾಣಿಸ್ತಾನೇ ಇರುತ್ತೆ. ಸುಮ್ಮನೆ ಅದನ್ನೇ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೂ ಕೂಡ ಮನಸ್ಸು ಕೆಡುತ್ತೆ, ಮನೇಲಿ ಕೆಲಸಗಳು ಆಗಲ್ಲ, ಒಂಥರ ಏನೋ ಒಂಥರ ಬೇಜಾರಾಗ್ತಿರುತ್ತೆ, ನಮಗೆ ಯಾಕೆ ಈ ಥರ ಆಗುತ್ತೆ ಅಂತೆಲ್ಲ. ಸೊ ಹಂಗಾಗಿ ನಾನು ಅದ್ರ ಕಡೆ ಗಮನನೂ ಕೊಡೋದು ಬಿಟ್ಬಿಟ್ಟಿದ್ದೀನಿ. ಹಾಕ್ಕೊಬೇಕಾ ಬೆಲ್ಟ್ ಹಾಕ್ಕೊಬೇಕು, ಮೆಡಿಸನ್ ತೊಗೋಬೇಕು, ನನ್ನ ಪಾಡಿಗೆ ನನ್ನ ಕೆಲಸನೂ ಮಾಡಿಕೊಂಡು ಅದ್ರ ಕಡೆ ಅತಿಯಾಗಿ ಗಮನನೂ ಕೊಡೋದು ಬೇಡ ಅಂತ ಹೇಳಿ ಅಂದ್ಕೊಂಬಿಟ್ಟಿದ್ದೀನಿ. ಸೊ ಗೊತ್ತಿಲ್ಲ ಏನಾಗುತ್ತೆ ಅಂತ. ಸೊ ನೋಡೋಣ, ಅವ್ರು ಒಂದು ಫಿಫ್ಟೀನ್ ಡೇಸ್ ಯೂಸ್ ಮಾಡಿ ಅಂತ ಹೇಳಿದಾರಲ್ಲ, ಆ ಫಿಫ್ಟೀನ್ ಡೇಸ್ವರೆಗೂ ವೆಯ್ಟ್ ಮಾಡ್ತೀನಿ. ಅಕಸ್ಮಾತ್ ಏನಾದರೂ ಕಡಿಮೆ ಆಗಿಲ್ಲ ಅಂದರೆ ಸೊ ಫರ್ದರ್ ಟ್ರೀಟ್ಮೆಂಟ್ಸ್ ಏನಿದೆಯೋ ಅದನ್ನು ಮಾಡಿಸ್ಲೇಬೇಕಾಗುತ್ತೆ. Because ಎಲ್ಲದಕ್ಕೂ ಕೂಡ ಬಲಗೈ ಬೇಕು. ಏನೇ ಒಂದು ಮಾಡೋಕ್ಕೋದ್ರೂ ಫಸ್ಟ್ ಬರೋದೇ ಈ ಕೈ. ಬಟ್ ಆ ಕೈಗೆ ಪೇಯ್ನ್ ಜಾಸ್ತಿಯಾಗಿ ಆಗ್ತಿಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಎಸ್ಪೆಷಲಿ ಮನೇಲಿದ್ದು ನಾವು ಎಲ್ಲ ಕೆಲಸ ಮಾಡ್ಕೊಳ್ಳೋರಾದರೆ ಇನ್ನೂ ತುಂಬ ಟಫ್ ಅನಿಸುತ್ತೆ. ಸೊ ನೋಡೋಣ ಏನಾಗುತ್ತೆ ಅಂತ.
ಬಾ, ಬೇಗ ಬೇಗ ಬಾ.
ಅಮ್ಮ ಇರು, ಅಮ್ಮ ಅಮ್ಮ ಇರು, ಅಮ್ಮ ಇರು, ಯೂನಿಫಾರ್ಮ್ ಹಾಕೊಂತೀನಿ. ಅಮ್ಮ ಯೂನಿಫಾರ್ಮ್ ಎಲ್ಲಿ? ಅಮ್ಮ ಯೂನಿಫಾರ್ಮ್.
ಈಗ ನೀನೇ ಇಟ್ಕೊಂಡಿದ್ದಲ್ಲ, ಎಲ್ಲ ಹಾಕಿದೆ? ಇಲ್ಲೇ ಇಲ್ವಾ ಟಿ ಶರ್ಟ್ ಅಲ್ಲಿ ಅಂತ.
ಹಾಕಿದ್ದೀನಪ್ಪ, ಕ್ರೀಮು ಪೌಡ್ರು ಎಲ್ಲ ಹಾಕಿದ್ದೀನಿ, ಓಕೆನಾ?
ಅಮ್ಮ ಪರ್ಫ್ಯೂಮ್, ಅಮ್ಮ ಪರ್ಫ್ಯೂಮ್.
ಹ್ಞೂ ಹ್ಞೂ ಪರ್ಫ್ಯೂಮು ಹಾಕೋಣ. ಅದೆಲ್ಲ ಹಾಕ್ಕೋಬಾರ್ದು ಚಿಕ್ಕ ಮಕ್ಕಳು.
ನಾನು ತಾನೇ ಅಲ್ಲಿದ್ದು
ನಾನು ಯಾವಾಗ ಹೇಳ್ದೆ ಹಾಕೋಬೇಕು ಅಂತ?
ಹಂಗಲ್ಲಮ್ಮ, ಹಿಂಗೆ ಹಾಕೊಂಡು.
ಹ್ಞೂ ಇಲ್ಲಿ ತಿರುಗು ಫಸ್ಟು, ನನ್ನ ಕಡೆ ತಿರುಗು, ಮತ್ತೆ ತಿರ್ಕೊಂಡು. ಹ್ಞೂ ಕತ್ತಿತ್ತು. ಹಾಂ, ಬಫ್ ಹಾಕೋದು ಕೊಡು. ಬಂದೆ, ಇಲ್ಲೇ ಇರು.
Wow.
ಬಾಯ್.
Bye Baba.
ಅಪ್ಪ ಕೊಡುವ.
Bye bye Papa. Bye Papa. ನಾ ಪಾಪಾಗೆ ಕ್ಯೂಟಿ ಕ್ಯೂಟಿ ಅಂತ ಹಿಂಗ್ ಮಾಡಿದೆ.
ಹ್ಞೂ ಕತ್ತಿತ್ತು.
ಬಾಯ್ ಪಾಪಾ.
ಬಾಯ್ ಭೂಷಣ.
ನಾ ಬಿಟ್ಟು ಬರ್ತೀನಿ. ಹ್ಞೂ ನೋಡಿ, ಶೂ ಸ್ಲಿಪ್ಪರ್. ಹ್ಞೂ
ಮಕ್ಕನ ತೊಳ್ಕೊಂಡು ಬಂದಿಲ್ಲ ನೀನು.
ಹಾಂ, ಮುಖ ತೊಳ್ಕೊಂಬಂದಪ್ಪ, ಆಗ್ಲೇ ತೊಳ್ಕೊಂಡಿದ್ದೆ.
ಮುಖ ಎಲ್ಲಿ ಹೆಂಗೆ?
ನೀನು ಎದ್ದಾಗ ನಾನು ಮುಖ ತೊಳ್ಕೊತಾ ಇದ್ದೆ ತಾನೇ?
ಹ್ಮ್. ನೀನು ಅವಾಗಲೇ ಮಲಗಿದ್ದೆ.
ಹ್ಞೂ ನಡಿಯಕ್ಕೆ.
ಸೊ ಇವತ್ತು ನಮ್ಮ ಮನೆಯವರು ಪೂಜೆ ಕುತ್ಕೊಂಡ್ಬಿಟ್ಟಿದ್ರು. ಸೊ ಹಾಗಾಗಿ ಅವ್ರಿಗೆ ಬಿಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ನಾನೇ ನಡ್ಕೊಂಡು ಬಂದು ಅವಳನ್ನ ಸ್ಕೂಲಿಗೂ ಕೂಡ ಬಿಟ್ಟು ಬಂದೆ. ಸೊ ಬಂದಾದಮೇಲೆ ನಾನು ನೆಲ ಒರೆಸ್ಕೊತಾ ಇದ್ದೀನಿ. ಸೊ ಅವಳನ್ನ ಆರಾಮಾಗಿ ಕಳಿಸ್ಬಿಡ್ತೀನಲ್ವ ಸೊ ಸ್ಕೂಲಿಗೆ, ಇನ್ಮೇಲೆ ನನಗೆ ಸ್ವಲ್ಪ ರಿಲೀಫ್ ಅನಿಸುತ್ತೆ. ಲೈಕ್ ನಿಧಾನಕ್ಕೆ ನಾನು ಕೆಲಸ ಮಾಡ್ಕೋಬಹುದು. ಸೊ ಹಾಗಾಗಿ ಬಂದಮೇಲೆ ನಾನು ನೆಲ ಒರೆಸ್ಕೊಂಡೆ. ಸೊ ಅವರು ಪೂಜೆಗೆಲ್ಲ ಪ್ರಿಪೇರ್ ಮಾಡ್ಕೋತಾಯಿದ್ರು, ದೇವ್ರ ಪಾತ್ರೆ ಎಲ್ಲ ತೊಳ್ಕೊಳ್ಳೋದು, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದೆಲ್ಲ ಅವ್ರು ಮಾಡ್ತಾಯಿದ್ರು. ಸೊ ನಾನು ಇವಾಗ ಎಲ್ಲ ನೆಲ ಒರೆಸಿ ಕೊಡ್ತೀನಿ.
ಸೊ ಇವಾಗ ಕೈ ಏನಾಯಿತು ಆ ಮ್ಯಾಟ್ರಿಗೆ ಬರೋಣ. ಸೊ ಇದು ಬಂದುಬಿಟ್ಟು ನನಗೆ ತುಂಬ ಒಂದು ಟೂ ಇಯರ್ಸಿಂದ ನನಗಿದು ಹಿಸ್ಟ್ರಿ ಇದೆ ಈ ಪೇಯ್ನಿಗೆ. ನಾನೇನು ಮಾಡ್ತಾಯಿದ್ದೆ ಆ ಟೈಮಲ್ಲಿ ನೆಗ್ಲೆಕ್ಟ್ ಮಾಡ್ತಾಯಿದ್ದೆ. ಸೊ ಏನೋ ಬಟ್ಟೆ ವಾಷಿಂಗ್ ಜಾಸ್ತಿ ಮಾಡಿರ್ತೀನಿ, ಸೊ ಅದಕ್ಕೆಲ್ಲ ಪೇಯ್ನ್ ಬರುತ್ತೆ, ಅದಕ್ಕೆಲ್ಲ ಏನು ಹಾಸ್ಪಿಟಲಿಗೆ ಹೋಗೋದು ಅಂದ್ಬಿಟ್ಟು ಮಾಮೂಲಿ ಮನೇಲಿ ಮೆಡಿಕಲಲ್ಲಿ ಏನಾದರೂ ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟ್ಸ್ ತೊಗೊಂಬಂದು ನುಂಗೋದು ಹಿಂಗೆ ಮಾಡ್ತಾಯಿದ್ದೆ. ಸ್ವಲ್ಪ ಏನಾದರೂ ಜಾಸ್ತಿ ಆಯಿತು ಅಂತ ಹೇಳಿದಾಗ ಜನರಲ್ ಫಿಸಿಷಿಯನ್ ಹತ್ರ ಹೋಗ್ತಿದ್ದೆ, ತೋರಿಸ್ಕೊತಿದ್ದೆ, ಬರ್ತಿದ್ದೆ. ಬಟ್ ಅದು ಈ ಸರಿ ಸಿವಿಯರ್ ಆಗಿಬಿಟ್ಟಿದೆ ನನಗೆ. ಫುಲ್ ಕೈ ಸ್ವೆಲ್ಲಿಂಗ್ ಬಂದಿದೆ. ನನ್ನ ನನ್ನ ಡೀಪಾಗಿ ತೋರ್ಸೋಕೆ ಹೋಗ್ತಿಲ್ಲ, ಸುಮ್ಮನೆ ಹೇಳ್ಕೊಂಡು ಅದನ್ನೇ ಅದನ್ನೇ ಹೇಳ್ಬಾರ್ದು ರಿಪೀಟ್ ಅಂತ. ನನಗೆ ಅದನ್ನು ವ್ಲಾಗಲ್ಲಿ ಜಾಸ್ತಿ ಹೇಳೋಕ್ಕೂ ಇಷ್ಟ ಆಗಲ್ಲ, ಹಂಗಾಗಿ ಬೇಡ ಅಂತ. ಸೊ ಸಿವಿಯರ್ ಆಯಿತು. ಬಟ್ ಇಲ್ಲಿ ಯಾಕೆ ಈ ವಿಚಾರನ ಹೇಳ್ತಿದ್ದೀನಿ ಅಂದರೆ, ನಾವು ನೆಗ್ಲೆಕ್ಟ್ ಮಾಡಿಬಿಡ್ತೀವಿ ಯಾವುದೇ ಒಂದು ವಿಚಾರ ಆದ್ರೂ ಅಷ್ಟೇ. ಬೇಗ ಆದಷ್ಟು ಬೇಗನೆ ತೋರಿಸ್ಕೊಳ್ಳೋದು ಬೆಟರು. ನಾನು ಟೂ ಇಯರ್ಸಿಂದ ಬಿಟ್ಟಿರೋದ್ರಿಂದ ನನಗಿವತ್ತು ಅದು ತುಂಬ ಹೆಕ್ಟಿಕ್ ಅನ್ನಿಸ್ತಿದೆ ನನಗೆ. ಆ ಪೇನು ತಡ್ಕೊಳ್ಳೋಕ್ಕೆ ಆಗಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣ ಅಂತೂ ವಿಪರೀತ ಕೈ ನೋವು ಬರ್ತಾ ಇರುತ್ತೆ, ಗ ಒಂಥರ ಅದು ಕೈಯೆಲ್ಲ ಭಾರ ಅನ್ನೋ ಥರ ಫೀಲ್ ಆಗುತ್ತೆ ನನಗೆ. ಸೊ ಇದೆಲ್ಲ ನಾನು ಅನುಭವಿಸ್ತಿರೋದಕ್ಕೆ ನಾನು ಹೇಳ್ತಿದ್ದೀನಿ. ಏನೇ any any kind of pains ನಿಮ್ಗೆ ಏನಾದರೂ ಇದ್ದರೆ, ಕಾಲು ಪೇನು, ಕೈ ಪೇನು, ಕುತ್ತಿಗೆ ಪೇನು ಅಂತ ಏನಾದರೂ ಇದ್ದರೆ ದಯವಿಟ್ಟು ಇಮಿಡಿಯೇಟಾಗಿ ತೋರಿಸ್ಕೊಂಬಿಡಿ, ಎಸ್ಪೆಷಲಿ ಮಗುವಿನ ತಾಯಿ ಆಗಿರೋ ಅಂಥವ್ರು. ಸೊ ನಮ್ಮ ಬಾಣಂತನ ಟೈಮಲ್ಲಿ ನಾವು ತುಂಬ ಒಂದು ಸ್ಲೀಪ್ಲೆಸ್ ಡೇಸ್ನ ಕಳೆದಿರ್ತೀವಿ. ಮತ್ತು ನಮ್ಮದು ಎವ್ರಿಥಿಂಗ್ ನಾವು ತ್ರೀ ಇಯರ್ಸ್ ಬೇಕು ನಾವು ಮತ್ತೆ ನಾರ್ಮಲ್ ಆಗೋಕ್ಕೆ. ಸೊ ಅದನ್ನೆಲ್ಲ ಏನು ನಮಗೆ ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಬಂದಿರುತ್ತೆ, ಮತ್ತೊಂದು ಮತ್ತೊಂದು ಸುಮಾರಷ್ಟು ನಿಮ್ಗೆ ಆಲ್ರೆಡಿ ಎಲ್ಲ ಗೊತ್ತಿರುತ್ತೆ, ಮತ್ತೆ ಮತ್ತೆ ನಾನು ಹೇಳೋದು ಬೇಡ. ಸೊ ಹಾಗಾಗಿ ಎಸ್ಪೆಷಲಿ ಒಂದು ಮಗುವಿನ ತಾಯಿ ಅಂತ ಅಂದರೆ ನೀವೇನಾದರೂ ನಿಮಗೆ ಬ್ಯಾಕ್ ಪೇಯ್ನ್ ಆಗಿರ್ಬೋದು, ಕಾಲು ಪೇಯ್ನ್ ಬರ್ಬೋದು, ಕುತ್ತಿಗೆ ಪೇಯ್ನು, ಶೋಲ್ಡ್ರ್ ಪೇಯ್ನ್ ಬರುತ್ತೆ ಯೂಶ್ವಲಿ ಮಗುನ ಎತ್ಕೊಂಡು ಎತ್ಕೊಂಡು ನನಗೆ ವ್ರಿಸ್ಟ್ ಪೇಯ್ನ್ ಬರ್ತಿದೆ. ಸೊ ಈ ಥರ ಏನಾದರೂ ಇದ್ದರೆ ನೀವು ಇಮಿಡಿಯೇಟಾಗಿ ಒಂದು ಒಳ್ಳೆ ಆರ್ಥೋ ಹತ್ರ ತೋರಿಸ್ಕೊಂಬಿಡಿ. ನಾನು ಮಾಡಿದ ಮಿಸ್ಟೇಕು ನೀವು ಮಾಡಬೇಡಿ. ಸೊ ನಾನು ನೆಗ್ಲೆಕ್ಟ್ ಮಾಡಿಕೊಂಡು ಜನರಲ್ ಮೆಡಿಷನ್ ಎಲ್ಲ ತೊಗೊಂಡು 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 ಇವತ್ತು ಆರ್ಥೋಪೆಡಿಕ್ ಹತ್ರ ಹೋಗಲೇಬೇಕಾದಂಥ ಪರಿಸ್ಥಿತಿ ಬಂತು. ಸೊ ಹಾಗಾಗಿ ಸೊ ನೋಡೋಣ ನಂದು ಇಂಪ್ರೂವ್ಮೆಂಟ್ಸ್ ಹೆಂಗಾಗುತ್ತೆ ಅಂತ ನಾನು ಅಪ್ಡೇಟ್ ಕೂಡ ಮಾಡ್ತೀನಿ. ಸೊ ಇಷ್ಟು ಅದನ್ನು ಹೇಳಬೇಕಾಗಿತ್ತು. ಸೊ ಹಾಗಾಗಿ ಹೇಳಿದೆ ನಿಮಗೆ. ಇನ್ನು ಕೆಲಸದ ಕಡೆ ನೋಡೋದಾದರೆ ನನ್ನ ಹಸ್ಬೆಂಡ್ಗೆ ಏನು ಬೇಕೋ ಅದೆಲ್ಲ ಪ್ರಿಪೇರ್ ಮಾಡಿಕೊಟ್ಟಿರೋದ್ರಿಂದ ಅವ್ರು ಪೂಜೆ ನೀಟಾಗಿ ಮಾಡಿಬಿಡ್ತಾರೆ. ಸೊ ಪೂಜೆನೂ ಕೂಡ ಅವ್ರು ಮಾಡಿದ್ರು, ನೀವೇ ನೋಡಿದ್ರಿ ಅಲ್ವಾ ವೀಡಿಯೋದಲ್ಲಿ. ಸೊ ಈಗ ನಾನು ಚಪಾತಿಗೆ ನಮಗೆ ತಿನ್ಕೊಳ್ಳೋಕ್ಕೆ ಶೀಕರಣಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಮತ್ತು ಇಷ್ಟಂಗೆ ಚಪಾತಿಗೆ ಏನು ಹಾಕಿದೆ ಅಂತ ಹೇಳಿದ್ರೆ ಅವಳು ಪಲ್ಯ ಏನು ಹಚ್ಕೊಂಡು ತಿನ್ನೋದು ಅವಳಿಗೇನು ಗೊತ್ತಾಗಲ್ಲ. ಸೊ ಜಾಮ್ ಹಾಕಿ ಕಳ್ಸೋಣ ಅಂದರೆ ಅವಳು ಜಾಮ್ ಇಷ್ಟಪಡಲ್ಲ, ಬಟ್ ಗುಲ್ಕನ್ ತುಂಬ ಇಷ್ಟಪಡ್ತಾಳೆ. ಹಾಗಾಗಿ ಚಪಾತಿಗೆ ಗುಲ್ಕನ್ನ ಪೇಸ್ಟ್ ಮಾಡಿಬಿಟ್ಟು ಸೊ ರೋಲ್ ಮಾಡಿ ಇಟ್ಟು ಕಳಿಸಿದ್ದೀನಿ. ಮತ್ತು ಮಾವಿನ ಹಣ್ಣು ಇಟ್ಟಿದ್ದೀನಲ್ವ, ಸೊ ತಿನ್ಕೊತಾಳೆ. ಅವಳಿಗೆ ಮ್ಯಾಂಗೋ ಅಂದರೆ ತುಂಬ ಇಷ್ಟ, ತಿಂತಾಳೆ. ಸೊ ಅವಳದ್ದು ಬಾಕ್ಸ್ ಏನು ಹಾಕಿ ಕಳಿಸಿರ್ತೀನೋ ಅದನ್ನು ನೀಟಾಗಿ ತಿನ್ಕೊಂಡು ಬರ್ತಾಳೆ, ಅವಳದ್ದು ಏನೂ ಪ್ರಾಬ್ಲಮ್ ಇಲ್ಲ ನನಗೆ.
ಸೊ ನಮಗೆ ಬೇಕಲ್ವಾ, ಪಲ್ಯ ಮಾಡ್ಕೊಳ್ಳೋದು ಬೇಡ ಈಗ. ಮತ್ತು ಹೆಚ್ಚಬೇಕು ಹೆಚ್ಚಬೇಕು ಅಂದರೂ ನಾನು ಮತ್ತೆ ನನ್ನ ಹಸ್ಬೆಂಡ್ ಹೆಲ್ಪ್ ತೊಗೋಬೇಕು, ಹೆಚ್ಚಿಕೊಡು ಬನ್ನಿ ಅಂತ ನಾ ಆ ಥರ ಆಗುತ್ತೆ. ಸೊ ಬೇಡ, ಈಸಿಯಾಗಿ ನಾನೇ ಮಾಡೋಣ ಅಂಥೇಳಿ ಸೀಕರಣೆ ಮಾಡಿಬಿಡೋಣ ಅಂಥೇಳಿ ಸೀಕರಣೆ ಮಾಡ್ತಾಯಿದ್ದೀನಿ. ಸೊ ಮಾಮೂಲಿ ಬೆಲ್ಲ ಮತ್ತು ಮಾವಿನ ಹಣ್ಣಿಂದು ಪಲ್ಪೆಲ್ಲ ತೆಗೆದು ಅದನ್ನು ಮ್ಯಾಶ್ ಮಾಡಿದ್ದೀನಿ. ಮತ್ತು ಸ್ವಲ್ಪ ಏಲಕ್ಕಿ ಶುಂಠಿ ಪುಡಿ ಹಾಕಿದ್ದೀನಿ ಅಷ್ಟೇ. ಸೊ ಚೆನ್ನಾಗಿತ್ತು. ದೋಸೆಗೆ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ ಸೀಕರಣೆ. ಮಾವಿನ ಹಣ್ಣಿನ ಸೀಸನಲ್ಲಂತೂ ನಾನು ಕಂಪಲ್ಸರಿ ಮಾಡ್ತೀನಿ ಸೀಕರಣೆ ಜೊತೆಗೆ ದೋಸೆ, ಚಪಾತಿ. ಯೂಶ್ವಲಿ ಒಬ್ಬಟ್ಟು ಮಾಡ್ತಾ ಇರ್ತಿದ್ವಿ, ಬಟ್ ಈ ಈ ಸರಿನೇ ಏನಪ್ಪ ನಾನು ಒಬ್ಬಟ್ಟು ಮಾಡದೇ ಇರೋ ಅಂಥದ್ದು. ಸೊ ಇದೆಲ್ಲ ಆಯಿತು. ಇವಾಗ ಹಸ್ಬೆಂಡ್ಗೆ ಚಪಾತಿನೂ ಮಾಡಿ ಎಲ್ಲ ರೆಡಿ ಆಯ್ತಲ್ವ, ಸೊ ಅವರಿಗೆ ಟಿಫನ್ ಕೊಟ್ಬಿಡೋಣ.
ಏನೋ ಅಡಿಷನಲ್ ಇದೆಯಾ ಬೇರೆ ಬಿಲ್ಲಿಂಗು? ಏಟ್ ಮೀಟ್ರ್ ಎರಡಾ? ಅದೇ ಯಾವುದಾದ್ರೂ ಓಕೆ ಅಲ್ಲ? ಹಾಂ ಸರಿ, ಓಕೆ ಡಿಸ್ಕೌಂಟ್ ಅದನ್ನೇ ಹೇಳಿ.
ಇನ್ನು ಇದು ನನ್ನ ಬ್ರೇಕ್ಫಾಸ್ಟ್ ಬೌಲು. ಇದನ್ನ ನೋಡಿ ದಯವಿಟ್ಟು ಯಾರು ನಗಬೇಡಿ. ನಾನು ಸೀಕರಣೆ ಇತ್ತಲ್ವ, ಸೊ ಸೀಕರಣೆಗೆ ಚಪಾತಿನೆಲ್ಲ ಪೀಸ್ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ, ನೆನೆಯುತ್ತಲ್ಲ ಚೆನ್ನಾಗಿರುತ್ತೆ ಅಂತೇಳಿ. ಸೊ ಅದಕ್ಕೆ ಮೇಲೆ ಸ್ವಲ್ಪ ಸೀಡ್ಸ್ನೆಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ, like pumpkin seeds, sunflower seeds so ಅದೆಲ್ಲ ಇತ್ತು. ಸೊ ಅದನ್ನೆಲ್ಲ ಆ್ಯಡ್ ಮಾಡಿಕೊಂಡು ಈ ಥರ ಡ್ರೆಸ್ಸಿಂಗ್ ಮಾಡ್ಕೊಂಡು ನಾನು ತಿಂತಿದ್ದೀನಿ. ಇದು ನೋಡೋಕೆ ನಿಮಗೆ ಈ ಥರ ಅನಿಸ್ಬೋದು, ಚೀ ಅಂತ ಅನಿಸ್ಬೋದು, ಬಟ್ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಬೇಕಾದ್ರೆ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ನೀವು ಡೆಫಿನೆಟ್ಲಿ ಇಷ್ಟಪಡ್ತೀರಾ. ಇನ್ನು ನನ್ನ ಹಸ್ಬೆಂಡ್ ಟಿಫನ್ ಎಲ್ಲ ಮುಗಿಸ್ಕೊಂಡು ಅವರು ಆಯಿತು ಆಫೀಸ್ಗೆ ಹೋಗ್ತೀನಿ ಅಂತ ಹೇಳಿ ಹೊರಟ್ರು. ನಾನು ಆಚೆ ಬಂದಿರಲಿಲ್ಲ, ಇನ್ನೂ ತಿಂಡಿ ತಿನ್ಕೊಂಡು ಒಳಗಡೆನೇ ಕೂತಿದ್ದೆ. ಅವರು ಹಾರ್ನ್ ಮಾಡ್ತಾನೆ ಇದ್ದಾರೆ, ಬಂದಿಲ್ಲ ಆಚೆ ಅಂತ. ಬಟ್ ಅದೇನೋ ಗೊತ್ತಿಲ್ಲ ಅವ್ರಿಗೆ, ಅವರು ಒಟ್ನಲ್ಲಿ ಆಫೀಸ್ಗೆ ಹೋಗುವಾಗ ನಾನು ಆಚೆ ನಿಂತಿರಬೇಕು, ಬಾಯ್ ಹೇಳ್ತಿರ್ಬೇಕು, ಅವ್ರಿಗೆ ತುಂಬ ಇಷ್ಟ ಅಂತೆ, ಗೊತ್ತಿಲ್ಲ ಯಾಕೆ ಅಂತ. ಬಟ್ ಮುಂದೆ ಹೋಗಿ ಟರ್ನ್ ಆಗೋವರೆಗೂ ಕೂಡ ಒಂದೊಂದು ಸರಿ ತಿರುಗಿ ತಿರುಗಿ ನೋಡ್ತಾನೆ ಇರ್ತಾರೆ. ನನಗೆ ಅದನ್ನು ಹೇಳೋಕ್ಕೂ ಕೂಡ ನಗು ಬರುತ್ತೆ, ಬಟ್ it happens daily. ನಮ್ಮನೇಲಿ ಡೈಲಿ ಅದು ನಡೆಯೋದ್ರಿಂದ ನಾನು ಹೇಳ್ತಿದ್ದೀನಿ. ಸೊ ನೀವು ಬೇಕಾದರೆ ಅಬ್ಸರ್ವ್ ಮಾಡಿ ಎಷ್ಟು ಸರಿ ತಿರುಗಿ ನೋಡ್ತಾರೆ ಅಂತ.
ಬಾಯ್. ಸೊ ಒಂದು ಸೆಕೆಂಡು.
ಸೊ ಕಿಚನ್ ಕಿಚನ್ ಎಲ್ಲ ಕ್ಲೀನ್ ಮಾಡಿದೆ. I mean chapati ಎಲ್ಲ ಮಾಡಿದ್ದು ಇತ್ತಲ್ವ, ಸೊ ಅದೆಲ್ಲ ಕ್ಲೀನ್ ಮಾಡಿದ್ದೀನಿ. ಇನ್ನು ಪಾತ್ರೆ ಇದೆ, ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ಎಲ್ಲ ತೊಳ್ಕೊಬೇಕು. ಪಾತ್ರೆ ತೊಳೆದು ಆಮೇಲೆ ಬೇರೆ ಏನಾದರೂ ಸ್ವಲ್ಪ ಕೆಲಸ ಇದೆಯಲ್ಲ ಅದೆಲ್ಲ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಬೇಕು ಅಷ್ಟೇ. ಇವಾಗ ಒಂದು ಹತ್ತು ನಿಮಿಷ ಕುತ್ಕೊತೀನಿ. ಏನಂದರೆ ಫುಲ್ ಬೆಳಗ್ಗೆಯಿಂದ ಒಂಥರ ಮೇಲೆ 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 ಕೆಲಸ ಅನಿಸುತ್ತಲ್ವ, ಒಂದೇ ಉಸಿರಿಗೆ ಕೆಲಸ ಆಗುತ್ತೆ, ಒಂಥರ ಸಾಕಾದಂಗೆ ಆಗ್ಬಿಡುತ್ತೆ. ಈಗ ಒಂದು ಹತ್ತು ನಿಮಿಷ ಕುತ್ಕೊಂಡು ರೆಸ್ಟ್ ಮಾಡಿಕೊಂಡು ಆಮೇಲೆ ಬೇರೆ ಕೆಲಸಗಳನ್ನ ಮಾಡೋಕ್ಕೆ ಶುರು ಮಾಡ್ಕೊಬೇಕು.
ತುಂಬ ಜನ ನಾನು ಯಾವ ಟ್ರೈಪಾಡ್ ಯೂಸ್ ಮಾಡ್ತೀನಿ, ಲೈಕ್ ಅಂದರೆ ನನ್ನ ಯೂಟ್ಯೂಬ್ ಫ್ರೆಂಡ್ಸ್ಗಳಿದ್ದಾರಲ್ಲ ಅವ್ರು ಕೇಳ್ತಾ ಇರ್ತೀರಿ. ಸೊ ಈ ಥರ ನಾನು ಟ್ರೈಪಾಡ್ ಯೂಸ್ ಮಾಡೋದು, ಕಿಚನ್ದು ಏನಾದರೂ ರೆಸಿಪೀಸು ಆ ಥರದ್ದೆಲ್ಲ ಏನಾದರೂ ಶೂಟ್ ಮಾಡೋದಾದರೆ ನಾನು ರಿಂಗ್ ಲೈಟ್ಗಿಂತನೂ ನನಗೆ ಈ ಥರ ಟ್ರೈಪಾಡ್ ತುಂಬ ಯೂಸ್ಫುಲ್ ಅನಿಸುತ್ತೆ, ನನಗೆ ಅದು ಕಂಫರ್ಟಬಲ್ ಆಗಿದೆ. ಸೊ ಹಾಗಾಗಿ ನಾನು ಈ ರೀತಿಯಾಗಿ ಸೆಟಪ್ ಮಾಡಿ ಹಾಕ್ಕೊಂಡು ಕ್ಯಾಮ್ರಾ ಅಲೈನ್ಮೆಂಟ್ ಮಾಡಿಕೊಂಡು ಶೂಟ್ ಮಾಡ್ತಾ ಇರ್ತೀನಿ. ಇನ್ನು ಮಿಕ್ಕಿದ ಪಾತ್ರೆಗಳೆಲ್ಲ ಏನಿರುತ್ತೆ, ಲೈಕ್ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಿದಂಥ ಪಾತ್ರೆಗಳಾಗಿರ್ಬೋದು, ನಾವು ಟಿಫನ್ ಮುಗಿಸ್ಕೊಂಡಿರ್ತಕ್ಕಂಥ ಪಾತ್ರೆಗಳಾಗಿರ್ಬೋದು, ಎಲ್ಲ ಸೇರಿ ಒಂದು ಸಿಂಕ್ ಪಾತ್ರೆ ಆಗಿರುತ್ತೆ. ನೋಡಿ, ಇವಾಗ ನಾನು ಮತ್ತೆ ಪಾತ್ರೆ ತೊಳೆಯೋ ಕೆಲಸ ಬರುತ್ತೆ. ಸೊ ಅವಾಗೂ ಕೂಡ ನಂಗೆ ಬೆಲ್ಟ್ ಯೂಸ್ ಮಾಡೋಕ್ಕೆ ಚಾನ್ಸಸ್ ಇಲ್ಲ. ಸೊ ಇದೇ ಥರ ಆಗ್ತಿದೆ, ಬಟ್ ರೆಗ್ಯುಲರಾಗಿ ನಾನು ಹಾಕ್ಕೊಳಕ್ಕೆ ಆಗ್ತಾಯಿಲ್ಲ. ಬಟ್ ಸ್ಟಿಲ್ ನಾನು ಟ್ರೈ ಮಾಡ್ತೀನಿ, ಮ್ಯಾಕ್ಸಿಮಮ್ ಟೈಮ್ ನಾನು ಹಾಕ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇವಾಗ ಪಾತ್ರೆಗಳೆಲ್ಲ ಏನಿದೆ ಇದನ್ನೆಲ್ಲ ವಾಶ್ ಮಾಡಿಬಿಟ್ಟು ಎತ್ತಿಟ್ಕೊಂಡು ಮುಗೀತು ಅಲ್ಲಿಗೆ ಕೆಲಸ. ಇವತ್ತಿನ ಮಾರ್ನಿಂಗ್ ರೊಟೀನ್ ಕೆಲಸ ಎಲ್ಲ ಕಂಪ್ಲೀಟ್ ಆಗುತ್ತೆ. ನಾನು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗೋ ಅಷ್ಟರೊಳಗೆ ಮತ್ತೆ ಇಷ್ಟನ್ನು ಕರ್ಕೊಂಡು ಬರೋ ಟೈಮೇ ಆಗುತ್ತೆ. ಸೊ ಇದಿಷ್ಟು ನನ್ನ morning routine six thirty to twelve ಅಂತಲೇ ಹೇಳಬಹುದು. ಇದರ ಕಂಟಿನ್ಯೂಡ್ ವ್ಲಾಗ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ, ಯಾಕಂದರೆ ತುಂಬ ಲೆಂತಿ ವ್ಲಾಗ್ ಆಗೋಯ್ತು. ಈ ವ್ಲಾಗೇ ತುಂಬ ದೊಡ್ಡ ವ್ಲಾಗ್ ಆಗಿದೆ. ಸೊ ಮುಂದುವರೆದ ಭಾಗನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊಡ್ತೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾನು ನಿಮ್ಮನ್ನು ಮುಂದಿನ ವ್ಲಾಗಲ್ಲಿ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ, ಹಾಗೆ ಈ ವ್ಲಾಗ್ನ ಕಂಪ್ಲೀಟಾಗಿ ನೋಡಿದ್ದಕ್ಕೆ ನಿಮಗೆ thank you so much ಅಂತಲೂ ಕೂಡ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಸೊ ನಿಮ್ಮ ಪ್ರೀತಿ ಸಪೋರ್ಟ್ ನನ್ನ ಚಾನಲ್ಗೆ ಹಾಗೆ ನನ್ನ ಫ್ಯಾಮಿಲಿಗೆ ತುಂಬ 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 ಮುಖ್ಯ. ಮತ್ತು ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ನಮಸ್ಕಾರ.